Hi friends, welcome back to Prakruthi Halli Vlogs.
Friends, new year special ಆಗಿ ನಾವು ಬಿರಿಯಾನಿ ಮತ್ತು ಕಬಾಬನ್ನ ಪಾರ್ಸಲ್ ತರಿಸಿದ್ದೀವಿ ಇವತ್ತು ತಿನ್ನಲಿಕ್ಕೋಸ್ಕರ. ನೋಡಿ, ನಾವು ಪಾರ್ಸಲ್ ತಂದು ಇಟ್ಟಿತ್ತು. ನೋಡಿ, ಚೆನ್ನಾಗಿದೆ ಅಂತ ಅನಿಸ್ತಾ ಉಂಟು. ಟೇಸ್ಟ್ ಮಾಡಲಿಲ್ಲ, ಫಸ್ಟ್ ಟೈಮ್ ಆ ಹೋಟೆಲಿಂದ ತರಿಸಿದ್ದು ನಾವು ಪಾರ್ಸಲ್ಲು. ಸೊ ಚೆನ್ನಾಗಿದ್ದರೆ ಮತ್ತೆ ಹೇಳ್ತೀವಿ ನಾವು. ನೋಡಿ ನೋಡಿ, ಈಗ ನಾವು ಪ್ಲೇಟಿಗೆ ಹಾಕ್ಕೊಳ್ತಾ ಇತ್ತು. ಚೆನ್ನಾಗಿದೆ ಅನಿಸುತ್ತೆ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ನೋಡಿ ನೋಡಿ, ಪೀಸ್ ದೊಡ್ಡ ದೊಡ್ಡ ಪೀಸ್ ಉಂಟು.
ಹೋದ ವರ್ಷ ಎಲ್ಲ ನಾವು ಮನೆಯಲ್ಲೇ ನಾನ್ ವೆಜ್ ಮಾಡಿತ್ತು. ಬಟ್ ಈ ವರ್ಷ ಸ್ವಲ್ಪ ಟೈಮ್ ಇರಲಿಲ್ಲ, ಹಾಗಾಗಿ ಹೋಟೆಲಿಂದ ತರಿಸಿದ್ದು ನಾವು ಪಾರ್ಸಲ್ಲು. ನಾವೇನು ನ್ಯೂ ಇಯರನ್ನು ತುಂಬ ಗ್ರ್ಯಾಂಡಾಗಿ ಮಾಡಲ್ಲ, ಜಸ್ಟ್ ಈ ಥರ ನಾನ್ ವೆಜ್ ಊಟ ಮಾಡ್ತೀವಿ ಅಷ್ಟೇ.
ಈಗ ಬಿರಿಯಾನಿ ಜೊತೆ ಕಬಾಬು ಒಳ್ಳೆ ಆಗತ್ತೆ ಕಾಂಬಿನೇಷನ್, ಚೆನ್ನಾಗಾಗತ್ತೆ ಇದು.
ಫ್ರೆಂಡ್ಸ್, ಇದು new year ಮಾರ್ನಿಂಗ್ ನಾವು ಪೂಜೆ ಎಲ್ಲ ಮಾಡಿ ಈಗ ದೇವಸ್ಥಾನಕ್ಕೆ ಹೋಗಬೇಕು. ನೋಡಿ, ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆ ಆಯಿತು. ಮಮ್ಮ ಪೂಜೆ ಮಾಡಿದ್ದಾನೆ. ಇನ್ನು ನಾವು ದೇವಸ್ಥಾನಕ್ಕೆ ಹೋಗಿ ಬರಬೇಕು.
ಫ್ರೆಂಡ್ಸ್ ನೋಡಿ, ಇವತ್ತು ನನ್ನಮ್ಮ ಅವಳು ಕಪಾಟೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಎಷ್ಟು ಸ್ಯಾರೀಸ್ ಇದೆ ಅಂತ ನೋಡಿ. ಎಷ್ಟು ಸೀರೆ ಇದ್ದರೂ ನನ್ನ ಹತ್ರ ಸೀರೆ ಇಲ್ಲನೇ ಅಂತ ಹೇಳ್ತಾಳೆ. ನೋಡಿ, ಇಷ್ಟೊಂದು ಸೀರೆ ಇದೆ. ಆದರೂ ಏನಾದರೂ ಫಂಕ್ಷನಿಗೆ ಹೋಗುವಾಗ ಅಯ್ಯೋ ನನ್ನ ಹತ್ರ ಸೀರೆನೇ ಇಲ್ಲ, ಯಾವ್ದು ಉಡ್ಲಿ ಯಾವ್ದು ಉಡ್ಲಿ ಅಂತ ಕೇಳ್ತಾನೆ ಇರ್ತಾಳೆ. ನೋಡಿ, ಈಗ ಕೂತ್ಕೊಂಡೆಲ್ಲ ಕ್ಲೀನ್ ಮಾಡ್ತಾ ಇದ್ದಾಳೆ. ಸೊ ಇದಿಷ್ಟು, ಇದು ಮೇಲ್ ರೋ ಅಪ್ಪದೆಲ್ಲ ಇದೆ ಬಟ್ಟೆ. ನೋಡಿ, ಇದರಲ್ಲಿ ಈಗ ಅಮ್ಮಂದು ಇಷ್ಟು ಸೀರೆಸ್ ಇದೆ. ನೋಡಿ, ಎಷ್ಟು ಸೀರೆ ಇದೆ ಅಂತ ನೋಡ್ಕೊಳ್ಳಿ ಒಂದ್ಸಲ. ನೋಡಿ, ಇಷ್ಟೊಂದು ಸೀರೆ ಇದೆ. ಹಾಗೆಯೇ ಮತ್ತೆ ಕೆಳಗೆ ಸಹ ಇಷ್ಟೆಲ್ಲ ಸೀರೆ ಇದೆ. ಇದೆಲ್ಲ ಹೆಚ್ಚಿಂದೆಲ್ಲ ಡೈಲಿ ವೇರ್ ಸ್ಯಾರೀಸ್ ಅದೆಲ್ಲ ಇಟ್ಕೊಂಡಿದ್ದಾಳೆ. ಇದನ್ನೆಲ್ಲ ಕ್ಲೀನ್ ಮಾಡ್ತಿದ್ದಾಳೆ. ಕ್ಲೀನ್ ಮಾಡಿದ್ಮೇಲೆ ಇನ್ನೊಂದು ಸಲ ತೋರಿಸ್ತೇನೆ. ಈಗ ಅಮ್ಮ ಸೀರೆ ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದಾಳೆ. ನೋಡು ಹೆಂಗೆ ಜೋಡಿಸಿಟ್ಟಿದ್ದಾಳೆ ಅಂತ. ನೋಡಿ, ಎಷ್ಟು ಸೀರೆ ಇದೆ ಅಂತ ಲೆಕ್ಕ ಮಾಡ್ಬೋದೇನೋ, ಅಷ್ಟೊಂದು ಸೀರೆ ಇದೆ ನೋಡಿ.
ಮೂರು ಸಾಲಲ್ಲಿ ಜೋಡಿಸಿಟ್ಟಿದ್ದಾಳೆ. ಇದೆಲ್ಲ ಫಂಕ್ಷನ್ ವೇರ್ ಸ್ಯಾರೀಸ್ ಆಯಿತು. ಕೆಳಗಡೆ ನೋಡಿ, ಡೈಲಿ ವೇರ್ ಸ್ಯಾರೀಸ್ ಇಲ್ಲೊಂದಿಷ್ಟಿದೆ. ಇದೆಲ್ಲ ದಿನ ಮನೇಲಿ ಉಡುವ ಸೀರೆ ಎಲ್ಲ. ನೋಡಿ, ಎಷ್ಟೊಂದು ಸೀರೆ ಇದೆ. ಈ ಹೆಂಗಸ್ರಿಗೆ ಎಷ್ಟು ಸೀರೆ ಇದ್ದರೂ ತೃಪ್ತಿ ಇಲ್ಲ ನೋಡಿ ಅಲ್ಲ. ಇವತ್ತು ಫ್ಲಿಪ್ಕಾರ್ಟಿಂದ ನಾವು ಒಂದು ಸರ ಆರ್ಡ್ರ್ ಮಾಡಿದ್ವಿ, ಅದು ಬಂದಿತ್ತು. ಈಗ ಅದು ಹೇಗಿದೆ ಸರ ಅಂತ ಓಪನ್ ಮಾಡಿ ನೋಡುವ. ನೋಡಿ, ಚೆನ್ನಾಗಿದೆ ಇದು. ವಾವ್, ಸೂಪರ್ ಆಗಿದೆ. ಓಪನ್ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ವಿತ್ ಇಯರಿಂಗ್ ಇದೆ, ಚೆನ್ನಾಗಿ ಬಂದಿದೆ ಸರ. ಸರ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ನಮ್ಮ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friend.